ಆ, ನಾನು ಇವತ್ತು ಕೋಲಾರ ತಾಲೂಕಿನಲ್ಲಿ ಡಿ ಟಿ ಶ್ರೀನಿವಾಸ್ ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಅಂತ ಬಂದಿದ್ವಿ. ಮೊದಲು ಕೋಲಾರಮ್ಮನ ಒಂದು ದರ್ಶನವನ್ನು ಪಡ್ಕೊಳ್ಳೋಣ ಅಂಥೇಳಿ ಭಾಳ ಸಾರಿ ಕೋಲಾರಿಗೆ ಬಂದಿದ್ದೇನೆ, ಬಟ್ ಈ ದೇವಸ್ಥಾನಕ್ಕೆ ಬರೋಕ್ಕಾಗೇ ಇರಲಿಲ್ಲ. ಆದರೆ ಇವತ್ತು ಬಹುಶಃ ದೇವರ ಅನುಗ್ರಹ ಇತ್ತು ಅಂತ ಕಾಣುತ್ತೆ. ಇವತ್ತು ಬಂದು ದೇವ್ರ ದರ್ಶನ ಮಾಡಿಕೊಂಡು ಇವತ್ತು ನಮ್ಮೆಲ್ಲ ಟೀಚರ್ಸು ಮತ್ತು ಎಲ್ಲ ನಮ್ಮ ಸಮಾಜದವರು, ಉಳಿದಂಥ ಎಲ್ಲ ಸ್ನೇಹಿತರು ಸೇರಿ ಹುಟ್ಟುಹಬ್ಬ ಕೂಡ ಆಚರಣೆ ಮಾಡಿದ್ದಾರೆ ಇಲ್ಲಿ. ಅವ್ರಿಗೆಲ್ರಿಗೂ ನಾನು ನಮ್ಮ ಕುಟುಂಬದ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೇನೆ. ಸೊ ಇವತ್ತು ಒಂದು ಈ ಶಿಕ್ಷಣ ಕ್ಷೇತ್ರದಲ್ಲಿ ಏನು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಡಿ ಟಿ ಶ್ರೀನಿವಾಸ್ ಅವರಿಗೆ ಈಗಾಗಲೇ ಟಿಕೆಟ್ ಘೋಷಣೆ ಮಾಡಿದ್ದಾರೆ. ಅದರ ಸಲುವಾಗಿ ಪ್ರತಿ ತಾಲೂಕಿನಲ್ಲೂ ನಾವು ಈಗಾಗಲೇ ಸಂಚಾರ ಮಾಡಿ ಎಲ್ಲ ಶಿಕ್ಷಕರಲ್ಲಿ ಮನವಿ ಮಾಡ್ತಾ ಇದ್ದೇವೆ, ಒಂದು ಅವಕಾಶವನ್ನು ಶ್ರೀನಿವಾಸ್ ಅವರಿಗೆ ಮಾಡಿಕೊಡಿ. ಅನೇಕ ಸಮಸ್ಯೆಗಳಿದೆ ಟೀಚರ್ಸ್ದು, ಅದು ಒ ಪಿ ಎಸ್ಸನ್ನು ರದ್ದು ಮಾಡಿ, ಎನ್ ಪಿ ಎಸ್ಸನ್ನು ರದ್ದು ಮಾಡಿ ಒ ಪಿ ಎಸ್ ಜಾರಿ ಮಾಡುವಂಥದ್ದು ಇರ್ಬೋದು, ಟ್ರಾನ್ಸ್ಫರ್ಸಲ್ಲಿ ಆಗುವಂಥ ಗೊಂದಲ ಇರಬಹುದು, ಅಥವಾ ಸೆವೆಂತ್ ಪೇ ಕಮಿಷನ್ ಆಗಬೇಕು ಅಂತ ಹೇಳಿ ಅವ್ರ ಹೋರಾಟ ಇರಬಹುದು, ಮತ್ತು ಈ ಪ್ರಮೋಷನ್ಸ್ ಆದಂಥ ಸಂದರ್ಭದಲ್ಲಿ ಕೆಲವು ಅವ್ರಿಗೆ ಸಮಸ್ಯೆಗಳಿದೆ, ಅದು ಆ ಒಂದು ಸಮಸ್ಯೆಗಳಿರ್ಬೋದು. ಈ ರೀತಿ ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಅನೇಕ ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡಲಿಕ್ಕೆ ಶ್ರೀನಿವಾಸ್ ಅವರು ತಯಾರಿದ್ದಾರೆ. ಮತ್ತು ಅವರು ಕೂಡ ಒಬ್ಬ ಮಾಜಿ ಕೆ ಎ ಎಸ್ ಅಧಿಕಾರಿಯಾಗಿ, ಪೊಲೀಸ್ ಅಧಿಕಾರಿಯಾಗಿ ಮತ್ತು ನಮ್ಮದೇ ಶಿಕ್ಷಣ ಸಂಸ್ಥೆಗಳನ್ನು ನಾವು ಹೊಂದಿರೋದ್ರಿಂದ ನಮ್ಮದು S C A group of institutions ಅಂತ ಎಂಟು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ, ಅವ್ರು ಕಾರ್ಯದರ್ಶಿಯಾಗಿದ್ದಾರೆ. ಅದಲ್ಲದೆ ಭಾರತೀಯ ವಿದ್ಯಾನಿಕೇತನ ಅಂತ ಹೇಳಿ ನನ್ನ ತಂದೆ ದಿವಂಗತ ಎ ಕೃಷ್ಣಪ್ಪನವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲೇ ಅಂದಿನ ಒಬ್ಬ ಕಾಂಗ್ರೆಸ್ಸಿನ ಯುವ ಕಾರ್ಯಕರ್ತನಾಗಿ ಅಂದು ನಡೆದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅವರ ಕೆಲಸವನ್ನು ನೋಡಿ ಕೋಲಾರ ಜಿಲ್ಲೆಯವರು ಎಂ ವಿ ಕೃಷ್ಣಪ್ಪನವರು ಏನು ಸ್ಪೀಕರ್ ಆಗಿದ್ದರು, ಅವರು ಪಕ್ಷದಲ್ಲಿ ಏನೋ ಸ್ಥಾನ ಕೊಡ್ತೀನಿ ಅಂದಾಗ ಬೇಡ, ನಾನು ನಮ್ಮ ಗ್ರಾಮಕ್ಕೊಂದು ಶಾಲೆ ಕೊಡಿ ಅಂತ ನಮ್ಮ ತಂದೆ ವಿನಂತಿ ಮಾಡ್ತಾರೆ. ಅಂದರೆ ಅವ್ರಿಗೆ ಶಿಕ್ಷಣದ ಬಗ್ಗೆ ಎಷ್ಟು ಆಸಕ್ತಿ ಇತ್ತು ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಆವತ್ತಿನ ಮುಖ್ಯಮಂತ್ರಿಗಳು ದಿವಂಗತ ದೇವರಾಜ ಅರಸು ಅವರು ನಮ್ಮ ಗ್ರಾಮಕ್ಕೆ ಒಂದು ಶಾಲೆಯನ್ನು ಕೊಡ್ತಾರೆ. ಅದು ಕೂಡ ಇವತ್ತು ಒಂದೂವರೆ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರುವಂಥದ್ದು. ನಮ್ಮ ತಂದೆಯವ್ರ ಕಾಲವಾದ ನಂತರ ನಾನು ಕಾರ್ಯದರ್ಶಿಯಾಗಿದ್ದೇನೆ. ಅದು ನಮ್ಮೂರಿನಲ್ಲಿ ನಮ್ಮ ತಂದೆಯವ್ರ ಜೊತೆ ನಮ್ಮ ದೊಡ್ಡಪ್ಪನವರು, ಮಾವನವರು, ನಮ್ಮೂರಿನ ಬೇರೆ ಬೇರೆ ಎಲ್ಲ ಸಮಾಜದವರು ಸೇರಿ ನಡೆಸ್ತಾ ಇರುವಂಥ ಸಂಸ್ಥೆ. ಸೊ ಹಾಗಾಗಿ ಶಿಕ್ಷಣ ಕ್ಷೇತ್ರದಲ್ಲೇ ನಮ್ಮ ಪಯಣ ಇರೋದ್ರಿಂದ ಇಲ್ಲಿ ಶಿಕ್ಷಕರಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಸಮಸ್ಯೆಗಳೇನು, ಅವಶ್ಯಕತೆಗಳೇನು ಅನ್ನುವಂಥದ್ದನ್ನು ತಿಳ್ಕೊಂಡಿದ್ದೇವೆ. ಹಾಗಾಗಿ ನಿಮ್ಮ ಪರ ಧ್ವನಿ ಎತ್ತಿ ನಾವು ಕೆಲಸ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡಿ ಅಂಥೇಳಿ ನಾವು ಶಿಕ್ಷಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಪ್ರತಿ ತಾಲೂಕಿಗೂ ಭೇಟಿ ಕೊಡ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಕೋಲಾರಕ್ಕೂ ಸಹಿತ ಬಂದಿದ್ದೇನೆ.
ಮೇಡಮ್, ಶಿಕ್ಷಕರು ಆಲ್ಮೋಸ್ಟ್ ಅಲ್ಲಿ ಏನು ಸಮಸ್ಯೆಗಳು ಹೇಳ್ಕೊಂತಾರೆ ನಿಮ್ಮ?
ನೋಡಿ, ಒಂದು ಬಹುತೇಕವಾಗಿ ಶಿಕ್ಷಕರು ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ನಾನು ಈ ಐದು ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಶಿಕ್ಷಕರ ಸಮಸ್ಯೆಗಳಿರುವಂಥದ್ದು, ಅವರು vote for O P S ಅಂತಾನೆ ಕಳೆದ ಚುನಾವಣೆಗೆ ಮುಂಚೆ ಅನೇಕ ಹೋರಾಟಗಳನ್ನ ಶಿಕ್ಷಕರು ಕಳೆದ ಹತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಆದರೆ ಕಳೆದ ಸರ್ಕಾರ ಅದರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ವಹಿಸಲಿಲ್ಲ. ಒಂದು ಮೂರ್ನಾಲ್ಕು ಜನ ಶಿಕ್ಷಕರು ಸೂಸೈಡ್ ಅಟೆಂಪ್ಟ್ ಮಾಡಿರುವಂಥದ್ದು ಕೂಡ ನಾವೆಲ್ಲ ಮಾಧ್ಯಮಗಳ ಮುಖಾಂತರ ನೋಡಿದ್ದೇವೆ. ಅಂಥ ಸಂದರ್ಭದಲ್ಲೂ ಇವತ್ತು ಎಮ್ ಎಲ್ ಸಿ ಆಗಿರೋವಂಥವ್ರು ಕೂಡ ಹೋಗಿ ಅದಕ್ಕೆ ಸರ್ಕಾರದಲ್ಲಿ ಒತ್ತಡ ತರಬೇಕಿತ್ತು, ಅವರು ತಂದು ಮಾಡಿಸ್ಬೇಕಿತ್ತು, ಆಗಲಿಲ್ಲ. ಅದಲ್ಲದೆ ಜ್ಯೋತಿ ಸಂಜೀವಿನಿ ಆಗಬೇಕು ಅಂತ ಹೇಳಿ, ಮತ್ತು ಈ ಏಡೆಡ್ ಸಂಸ್ಥೆಗಳಲ್ಲಿ ಕಳೆದ ಹತ್ತು ವರ್ಷಗಳಿಂದ ಹೊಸ ನೇಮಕಾತಿಗಳಿಗೆ ಅವಕಾಶ ಮಾಡಿಕೊಡದೇ ಇರುವಂಥದ್ದು, ಹೀಗೆ ಅನೇಕ ಸಮಸ್ಯೆಗಳಿದೆ. ಮತ್ತು ಪ್ರಮೋಷನ್ ಆದಾಗ primary to high school, high school to P U C promotion ಆದಾಗ ಕೆಲವು ಕೆಲವು ಪೇ ಅನಾಮಲಿ, Time bond ಅಂತ ಕರೀತಾರೆ ಅದನ್ನು, ಅದು ಒಂದು ಸಮಸ್ಯೆ ಇದೆ.
Time time bonds.
ಈ ರೀತಿ ಅನೇಕ ಸಮಸ್ಯೆಗಳು ಶಿಕ್ಷಕರದಿದೆ. ಸೊ ಹಾಗಾಗಿ ಆ ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡ್ಲಿಕ್ಕೆ ಮತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಅವರು ಪ್ರಣಾಳಿಕೆಯಲ್ಲೇ ಈ ಸಾರಿ ಶಿಕ್ಷಕರ ಕೆಲವು ಸಮಸ್ಯೆಗಳನ್ನ ಸೇರ್ಪಡೆ ಮಾಡ್ಕೊಂಡಿರೋದ್ರಿಂದ ಮತ್ತು ಈಗಾಗಲೇ ಕೊಟ್ಟಂಥ ಮಾತುಗಳ ಪ್ರಕಾರ ಸರ್ಕಾರ ನಡ್ಕೊಳ್ತಾ ಇರೋದ್ರಿಂದ ಖಂಡಿತ ನಾನು ಶಿಕ್ಷಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ, ನಿಮ್ಮ ಪರವಾಗಿ ನಾವು ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತೇವೆ, ಒಂದು ಅವಕಾಶವನ್ನು ದಯವಿಟ್ಟು ಮಾಡಿಕೊಡಿ.
ಮೇಡಮ್, ನೀವು ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದೀರಾ. ಸ್ಥಳೀಯವಾಗಿ ಕಾಂಗ್ರೆಸ್ ಅವರೇ ಇರೋದಿಲ್ಲ ನಿಮ್ಮ ಓಡಾಟದಲ್ಲಿ, ಎಲ್ಲೂ ಕಡೆ ಕಾಂಗ್ರೆಸ್ ಅವರೇ ಇರೋದಿಲ್ಲ.
ಆ ಥರ ಏನಿಲ್ಲ. ನಾವು ಪಾರ್ಟಿ ಆಫೀಸ್ಗೆ ಮೊದಲನೇ, ಇದು ನಾನು ಮೊದಲನೇ ಸಾರಿ ಅಲ್ಲ ಭೇಟಿ ಮಾಡ್ತಾ ಇರೋವಂಥದ್ದು ಕೋಲಾರ್ಗೆ, ಇದು ಮೂರನೇದು ಅಥವಾ ನಾಲ್ಕನೇ ಸಾರಿನೂ ಭೇಟಿ ಮಾಡ್ತಾ ಇರೋವಂಥದ್ದು. ಅದಕ್ಕೆ ಮುಂಚೆ ಪಕ್ಷದ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಶಾಸಕರು ಯಾರ್ಯಾರಿದ್ದಾರೆ ಅಥವಾ ಡಿಫೀಟೆಡ್ ಎಮ್ ಎಲ್ ಎ ಯಾರ್ಯಾರಿದ್ದಾರೆ ಅವ್ರಿಗೆ ಮಾತಾಡಿ, ಕಾಂಗ್ರೆಸ್ ಆಫೀಸಿಗೆ ಮಾತಾಡಿ, ಅಧ್ಯಕ್ಷರುಗಳು ಯಾರಿದ್ದಾರೆ ಅವ್ರಿಗೆ ಮಾತಾಡಿ, ಅದ ನಂತರನೇ ನಾವು ತಾಲೂಕುಗಳಲ್ಲಿ ಪ್ರಸಾರವನ್ನು ಪ್ರಾರಂಭ ಮಾಡಿರುವಂಥದ್ದು. ಈಗ ಪ್ರತಿ ಸಾರಿ ಶಾಸಕರು ಅಥವಾ ಪಕ್ಷದವರು ನಮ್ಮ ಜೊತೆಯಲ್ಲಿ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಅಲ್ಲ, ಯುವತೆ ಅಲ್ಲಲ್ಲ.
ಹಾಗಾಗಿ ಅವ್ರಿಗೆ ಮಾಹಿತಿ ಇದ್ದೇ ಇರುತ್ತೆ ಮತ್ತು ಅವ್ರು ನಮ್ಮ ಜೊತೆಯಲ್ಲಿ ಸಂಪೂರ್ಣವಾಗಿದ್ದಾರೆ.